ಈಗ ಇತ್ತೀಚೆಗೆ ಈ ಹಿಂದ ರೈ ಇದು ವಕ್ಫ್ ಬೋರ್ಡ್ಗೆ ಇವತ್ತು ರೈತರ ಭೂಮಿಯನ್ನು ಸರ್ಕಾರ ಸೇರ್ಸ್ಯಾರ, ಜಮೀರ್ ಅಹಮದ್ ಸೇರ್ಸ್ಯಾರಂತ ಮಾಧ್ಯಮಕ್ಕೆ ಬರ್ತಾ, ಬಟ್ ಯಾರ ಸೇರಿಸಲಿ ವಕ್ಫ್ ಬೋರ್ಡ್ಗೆ ಸೇರಿಸಿದ್ದು ಇದು ಪೂರ್ಣ ರೈತರಿಗೆ ಭಾಳ ಜಿಲ್ಲಾದ್ಯಂತ ಆತಂಕ ತರಕತೈತಿ, ರಾಜ್ಯಾದ್ಯಂತ ಸದ್ದು ಮಾಡತೈತಿ, ಎಲ್ಲ ಕಡೆ ಹೋರಾಟ ಮಾಡತ್ತಾರೆ. ಕೂಡಲೇ ಸರ್ಕಾರ ಇದು ಒಂದು ಡಿಸೆಂಬರ್ ಅಂತ್ಯದ ಒಳಗನೆ ಅದ್ರೊಳಗಡೆನೆ ರೈತರ ಹೆಸರು ಹಿಂದೆ ಹೇಗಿತ್ತು ಅದೇ ಸೇಮ ರೈತರ ಹೆಸರು ಪಾಣಿ ಪಾಣಿಯಲ್ಲಿ ಬ ಪಾಣಿಕೆ ಪತ್ರಿಕೆಯಲ್ಲೇ ಬರೋಂತಾಗಬೇಕು. ಆ ಏನು ವಕ್ಫ್ ಅಂತ ಏನೈತಲ್ಲ ರದ್ದುಗೊಳಿಸ್ಬೇಕು. ಅವ್ರು ಏನಾಗುತ್ತೆ ಅಂತಂದ್ರೆ ಆ ವಕ್ಫ್ ಇವತ್ತೊಂದು ರೈತರು ಇವತ್ತು ನಮ್ಗೆ ಇದನ್ನ ಏನು ಇವತ್ತು ನಮ್ಗೆ ಈ ದಾನವಾಗಿ ಕೊಟ್ಟಿದ್ವು ಅಂತ ಹೇಳ್ತಾರೆ. ದಾನವಾಗಿ ಕೊಟ್ಟಿದ್ದಂತಂದ್ರೆ ದಾನವಾಗಿ ಕೊಟ್ಟಿದ್ದಾದ್ರೆ ಒಂದು ರಿಕಾರ್ಡ್ ಒಂದು ಯಾವುದೋ ಮಾಧ್ಯಮಕ್ಕೂ ದಾನವಾಗಿ ಪತ್ರ ಕೊಟ್ಟಿದ್ದು ಎಲ್ಲಿ ಯಾವುದೋ ಮಾಧ್ಯಮಕ್ಕೆ ಹೇಳಿಲ್ಲ ಅವರು. ದಾನವಾಗಿ ಪ ಕೊಟ್ಟಿದ್ದಾದ್ರೆ ಅದು ಅವ್ರು ಮಾಡ್ಕೋಬೋದು, ಸರಿ ಆಗ್ಬೋದು. ಇಡೀ ರಾಜ್ಯ ದೇಶಾದ್ಯಂತನ ಇವತ್ತು ದಾನವಾಗಿ ಹೆಂಗೆ ಕೊಡ್ತಾರೆ, ಅದು ಹೆಂಗೆ ಇದಾಗುತ್ತೆ, ಇದು ಪೂರ್ಣ ರೈತರಿಗೆ ಅನ್ಯಾಯ ಆಗುತ್ತೆ. ಶೀಘ್ರದಲ್ಲಿ ಇದನ್ನು ತ ಒಂದು ರೈತರ ಹೆಸರಲ್ಲೇ ಕೂಡಲೇ ಸರ್ಕಾರ ಒಂದು ತಿಂಗಳ ಒಳಗಡೆ ಆ ರೈತರ ಹೆಸರು ಹೆಸರು ಹಿಂದೆ ಹೇಗಿತ್ತು, ಅವ್ರು ಯಾರ್ಯಾರು ರೈತರ ಹೆಸರು ಹಿಂದೆ ಹಿಂದಿನ ಮುತ್ತಾತನ ಕಾಲಕ್ಕಾಗಿಂದ ಇದ್ವು ಆ ಪ್ರಕಾರ ಇವತ್ತು ರೈತರ ಹೆಸರು ನೋಂದಣಿ ಆಗ್ಬೇಕು ಪತ್ರಿಕೆಯಲ್ಲಿ ಪುನಃ ಹಿಂದೆ ಹೆಂಗಿದ್ವು ಆ ರೀತಿ ಸೃಷ್ಟಿ ಮಾಡಿ ರೈತರಿಗೆ ಎಲ್ಲ ರೈತರಿಗೆ ರಾಜ್ಯಾದ್ಯಂತ ಆಯಿತು, ಒಂದು ಜಿಲ್ಲಾದ್ಯಂತ ಆಯಿತು ಅನುಕೂಲತೆ ಮಾಡಿಕೊಡ್ಬೇಕಂದು ನಮ್ಮ ನಿಮ್ಮ ತಹಸೀಲ್ದಾರ್ ಕುಕ್ನೂರು ತಹಸೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದು ಸಲ್ಲಿಸಲಾಗಿದೆ. ಈ ಅದೇ ಪ್ರಕಾರವಾಗಿ ನಮ್ಮ ತಹಸೀಲ್ದಾರ್ ಮುಸ್ಲಪ್ಪ ಅವರು ಇವ್ರು ಏನು ಹೇಳ್ತಾರೆ ಅವ್ರ ವಿಚಾರದಾಗ ನಾವು ಕೇಳ್ಕೊಳ್ಳೋಣ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘ ರೈತರ ಜಮೀನಿನ ಮೇಲೆ ವಕ್ಫ್ ಬೋರ್ಡ್ ಇರುವುದನ್ನು ರದ್ದುಪಡಿಸಬೇಕಂತ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಕಳಿಸಿಕೊಡ್ತೀವಿ ಅಂತ.
ಫೋಟೋ ಒಂದು ಅದ್ರ ಮೇಲೆ ಇದು ಮಾಡ್ರಿ, ಫೋಟೋ ಮೇಲೆ ಬರ್ತ ಮೇಲೆ ಬರ್ತ ಅಲ್ಲೇ ಇಲ್ಲ ಕ್ಯಾನ್ಸಲ್ ಮಾಡಿ ಫೋಟೋ ತಕೊಂಬ.
ಕಾಣ್ಬೇಕು. ಆಧಾರ್ ಕಾರ್ಡ್.
ಇದೆ.